ಮೇ ತಿಂಗಳು ಕೂಡ ಮುಕ್ತಾಯವಾಗಿಲ್ಲ. ಈಗಾಗಲೇ ಮಲೆನಾಡ ಹೆಬ್ಬಾಗಲು ಶಿವಮೊಗ್ಗದಲ್ಲಿ ಮಳೆಯಿಂದಾಗಿ ಬಹುತೇಕ ಕೆರೆಕಟ್ಟೆಗಳು ಭರ್ತಿಯ ಹಂತ ತಲುಪ್ತಾ ಇವೆ. ಇದರ ಬೆನ್ನಲ್ಲೇ ಜಿಲ್ಲೆಯ ಅತ್ಯಂತ ಚಿಕ್ಕ ಜಲಾಶಯ, ಜಿಲ್ಲೆ ಮಾತ್ರ ಅಲ್ಲ ಬಹುಶಃ ರಾಜ್ಯದ ಅತ್ಯಂತ ಚಿಕ್ಕ ಜಲಾಶಯ ತುಂಗಾ ಜಲಾಶಯ ಮುಂಗಾರು ಪೂರ್ವ ಮಳೆಗೆ ತುಂಬಿ ಹೋಗಿದೆ. ಜಲಾಶಯದಿಂದ ನದಿಗೆ ನೀರು ಹರಿಬಿಡಲಾಗಿದೆ. ಸುಮಾರು 10 ಗೇಟ್ಗಳಲ್ಲಿ ನೀರು ಹೊರಬಿಡಲಾಗ್ತಾ ಇದೆ. ಇನ್ನು ರೈತರ ಮುಖದಲ್ಲಿ ಆತಂಕ, ಕೃಷಿ ಚಟುವಟಿಕೆಗೂ ಮಳೆರಾಯ ಬಿಡುವು ಕೊಡ್ತಾ ಇಲ್ಲ. ಕಳೆದ 10 ದಿನಗಳಿಂದ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಡೆಬಿಡದೆ ಮಳೆ ಸುರಿತಾ ಇದೆ. ಮುಂಗಾರು ಇನ್ನು ಅಧಿಕೃತವಾಗಿ ಆರಂಭ ಆಗೇ ಇಲ್ಲ. ಆದರೆ ಮುಂಗಾರು ಪೂರ್ವ ಮಳೆಗೇನೆ ಮಲೆನಾಡಿನಾದ್ಯಂತ ಕೆರೆ ಕಟ್ಟೆಗಳು ತುಂಬುತ್ತಾ ಇವೆ. ಜಲಾಶಯ ತುಂಗಾ ಮೇಲ್ದಂಡೆ ಜಲಾಶಯ ಭರ್ತಿ ಹಾಕಿದೆ. ತುಂಗಾ ಮೇಲ್ದಂಡೆ ಜಲಾಶಯ ಸರಿಸುಮಾರು 12 ಅಡಿ ಎತ್ತರ ಇರತಕ್ಕಂಥ 3.24 TMC ಸಂಗ್ರಹಣಾ ಸಾಮರ್ಥ್ಯ ಹೊಂದಿರತಕ್ಕಂಥ ಜಲಾಶಯ ಇದು. ಬಹುಬೇಗ ಭರ್ತಿ ಆಗುತ್ತೆ. ಆದರೆ ಸಾಮಾನ್ಯವಾಗಿ ಮುಂಗಾರು ಆರಂಭವಾಗಿ ಒಂದು ವಾರ 10 ದಿನ 15 ದಿನಕ್ಕೆ ಭರ್ತಿ ಆಗ್ತಾ ಇದ್ದಂಥ ಜಲಾಶಯ ಇದು. ಕರ್ನಾಟಕಕ್ಕೆ ಈ ಬಾರಿ ಮುಂಗಾರು ಪ್ರವೇಶ ಆಗೋದಕ್ಕಿಂತ ಮುಂಚೆನೆ ತುಂಗಾ ಜಲಾಶಯ ಭರ್ತಿಯಾಗಿದೆ. ಜೊತೆಗೆ ಈ ಬಾರಿ ವಾಡಿಕೆಗಿಂತ ಜಾಸ್ತಿ ಮಳೆಯಾಗುತ್ತೆ ಎನ್ನುವಂತ ಸಾಧ್ಯತೆಯನ್ನ ಹವಾಮಾನ ಇಲಾಖೆ ಹೇಳ್ತಾ ಇದೆ. ಮಳೆ ಜಾಸ್ತಿ ಬರುತ್ತೆ ಅಂದ್ರೂ ಸಹ ರೈತರಿಗೆ ಆತಂಕ, ಮಳೆ ಕಡಿಮೆ ಬರುತ್ತೆ ಅಂದ್ರೂ ಸಹ ರೈತರಿಗೆ ಆತಂಕನೇ. ವಾಡಿಕೆಗಿಂತ ಜಾಸ್ತಿ ಮಳೆ ಬರುತ್ತೆ ಮತ್ತೆ ಬಿಡುವೆ ಕೊಡೋದಿಲ್ಲ ಮಳೆ ಅಂತಂದ್ರೆ ಕೃಷಿ ಚಟುವಟಿಕೆಯನ್ನ ರೈತರು ಹೇಗೆ ಮಾಡಬೇಕು? ಬಿಡುವಿನ ವೇಳೆಯಲ್ಲಿ ಕೃಷಿ ಚಟುವಟಿಕೆ ಅಂದ್ರೆ ಮಳೆಗಾಲಕ್ಕೆ ಸಿದ್ಧತೆಯನ್ನ ಮಾಡ್ಕೋಬೇಕು ಅವ್ರು. ಆದ್ರೆ ಆ ಸಿದ್ಧತೆಯನ್ನ ಮಾಡ್ಕೊಳ್ಳೋಕ್ಕೂ ಸಹ ಮಳೆ ಬಿಡುವು ಕೊಡ್ತಾ ಇಲ್ಲ, ಆ ರೀತಿಯಾಗಿದೆ. ಮತ್ತು ಮಳೆ ಜಾಸ್ತಿ ಬಂದ್ರೆ ಬೆಳೆಗಳಿಗೆ ಏನು ಅನುಕೂಲ ಅಲ್ಲ ಅದು. ಭತ್ತಕ್ಕೆ ಒಂದು ಸ್ವಲ್ಪ ಅನುಕೂಲ ಆಗ್ಬೋದೇನೋ, ಈಗಾಗಲೇ ಮೆಕ್ಕೆಜೋಳಕ್ಕೂ ಸಮಸ್ಯೆ ಆಗಿದೆ. ಮತ್ತೆ ಅಡಿಕೆಗೆ ಮಳೆ ಜಾಸ್ತಿ ಆದರೆ ಅಡಿಕೆಗೆ ಕೊಳೆ ರೋಗ ಜಾಸ್ತಿ ಆಗುತ್ತೆ. ಹಾಗಾಗಿ ಮಳೆ ಎಷ್ಟು ಬರಬೇಕು ಅಷ್ಟು ಬರಬೇಕು. ಆದರೆ ವಾಡಿಕೆಗಿಂತ ಜಾಸ್ತಿ ಮಳೆ ಬರ್ತಾ ಇರೋದ್ರಿಂದ ರೈತರಲ್ಲಿ ಆತಂಕ ಉಂಟಾಗಿದೆ. ಏನಾಗುತ್ತೆ ಮುಂದಿನ ದಿನಗಳಲ್ಲಿ, ಮಳೆ ಯಾವ ರೀತಿ ನಮಗೆ ಪೂರಕವಾಗಿರುತ್ತೆ ಅಂತೇಳಿ. ಆದರೆ ಈಗ ತುಂಗಾ ಜಲಾಶಯ ಭರ್ತಿಯಾಗಿದೆ, 10 ಗೇಟ್ಗಳನ್ನು ತೆರೆದು ನೀರನ್ನು ಹೊರಗೆ ಬಿಡಲಾಗ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಮೇ 28ರವರೆಗೆ ಮಳೆ ಆರ್ಭಟ ಇದೇ ರೀತಿ ಇರುತ್ತೆ. ಗುರುವಾರದ ನಂತರ ಸ್ವಲ್ಪ ಮಟ್ಟಿಗೆ ಮಳೆ ಕಡಿಮೆ ಆಗಬಹುದು ಅಂತಕ್ಕಂಥ ನಿರೀಕ್ಷೆ ಇದೆ, ಹವಾಮಾನ ಇಲಾಖೆ ಹಾಗಂತ ಹೇಳಿದೆ.